ತಿರುವ ತಾವರೆ ಹೂವಿನಲ್ಲಿ ನಾನು ರವಿ ಇಬ್ರು ಸೇರಿ ಪ್ರೇಮ ಲೋಕದಲ್ಲಿ ಪಾರಿವಾಳಗಳಾಗಿ ಹಾರಾಡಿದ್ರೆ ಅದೆಷ್ಟು ಚಂದ ಕಾಣ್ತೀವಿ ಅಂತ ಲೆಕ್ಕಿಸಲಾಗದು. ಮಾತಿಲ್ಲ, ಕತೆ ಇಲ್ಲ, ಏನಾಗಿದೆ? ಹೋ, ಕೈ ಕಾಲು ನಿಲ್ಲಲ್ಲ, ಇನ್ನೇನಿದೆ? ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಆ ದುಂಬಿ ಬೇಯಿಸಿದ್ದು ಹೂವಿನ ಸುಗಂಧವನ್ನು, ಆ ಹೂವಿನ ಸುಗಂಧವನ್ನು ಈ ನರ ಜಯಸಿಂಹ ಬಯಸಿದ್ದು ಆ ಹೂವಿನ ಪರಿಮಳ ಅಂತೆ. ಆ ನಾಗರ ಆ ಗರುಡು ಬಯಸಿದ್ದು ನಾಗರ ಹೆಡೆಯನ್ನು. ಈ ಹನುಮಂತ ಬಯಸಿದ್ದು ಈ ಸವಿತಳ ದೇಹ ಸುಖವನ್ನು. ಹಾಯ್ ಸೀತಾ,
ಯಾರು? ಓ, ನೀನಾ? ನೀನೇಕೆ ಬಂದೆ ಇಲ್ಲಿಗೆ?
ನಾನೇಕೆ ಇಲ್ಲಿಗೆ? ಸವಿತಾ, ಸೀತೆಯ ರೂಪರಾಶಿಯನ್ನು ನೋಡಿಕೊಂಡು ಆ ರಾವಣ ಬಂದಂತೆ ಈ ನಿನ್ನ ರೂಪರಾಶಿಯನ್ನು ನೋಡಿಕೊಂಡು ನಿನ್ನ ಹುಡ್ಕೊಂಡು ಬಂದಂತೆ ಇವತ್ತು ನಿನ್ನ ಶೀಲದ ದೇಹ ಸುಖ ಉಣ್ಣಲು ಬೇಕತ್ತು ಬಂದಿನವೇ ಈ ನರ ಜಯ ಸಿಂಹ.
ಅದು ನಿನ್ನ ಕನಸಿನಲ್ಲಿಯೂ ಸಾಧ್ಯವಿಲ್ಲ.
ಸಾಧ್ಯವಿಲ್ಲ, ಹೇ ಅಸಾಧ್ಯವಾದ ನನ್ನ ಮುಂದೆ ಹೇಳಬೇಡ ಸವಿತಾ.
ಸುಮ್ಮನೆ ಮರು ಮಾತ ಮರು ಮಾತನಾಡದೆ ಸುಮ್ಮನೆ ಬಂದು ಈ ದೃಢ ದೇವನ ಬಿಗಿದಪ್ಪಿಕೊಂಡು ಈ ನನ್ನ ದೇವನ ಸುಖ ನೂಸ್ಬಾರಿ ನನ್ನ ಅರಗಿನಿ.
ದೂರ ಸರಿದು ಮಾತನಾಡೋ ಕಾಮುಕ, ಅದೇ ನಿನ್ನ ಕೈಯಲ್ಲಿ ಜಾರಿ ಬಿದ್ದ ತುತ್ತು ಇನ್ನೊಬ್ಬನ ಬಾಯಲ್ಲಿ ಬಿದ್ದಿದೆ, ಗೊತ್ತೇನೋ ನಿನಗೆ?
ಅಂದರೆ
ಅಂದರೆ ಅಂದು ನನ್ನನ್ನ ಕಾಪಾಡಿದ ಧೀರ ಅವನ ತಮ್ಮ ರವಿಯನ್ನ ಪ್ರೀತಿಸ್ತಾ ಇದ್ದೀನಿ.
ಪ್ರೀತಿ ಪ್ರೀತಿ ಹೇಗೆ ಮಾಡ್ತಾರಂದ್ರೆ ನಾನು ನಿನಗೆ ತಿಳಿಸಿಕೊಡ್ತೇನೆ ಕೇಳಕನೇ. ಒಬ್ಬ ಹುಡುಗ ನೌಕರಿ ಇದ್ದ ಅಂದ್ರೆ ತಿಳ್ಕೊಂಡು ತನ್ನ ಮಗಳನ್ನು ನೌಕರಿ ಇದ್ದ ಕಾರಣ ಹುಡುಗನಿಗೆ ಮದುವೆ ಮಾಡಿ ಕೊಟ್ಟು ಕೊಡೋಕ್ಕಿಂತ ಮೊದಲು ಆ ಹುಡುಗನ ಜೋಡಿ ಚಕ್ಕಂದಾಡಲಿಕ್ಕೆ ಬಿಡ್ತಾಳೆ. ಬಟ್ ಮುಂದೆ ಆ ಹುಡುಗನ ಮನೆಯೊಳಗೆ ಕರೆಸಿ ಆ ಹುಡುಗ ಜೋಡಿ ಚಕ್ಕಂದಾಡಿ ಬಿಡಲು ತಾನು ತನ್ನ ಬಾಗಿಲ ಕಾಯುತ್ತ ಕೂತಿರ್ಲಿವೇನೇ? ಅಷ್ಟೇ ಏಕೆ, ತಾಯಿ ತಾನು ತನ್ನ ಮಗಳ ಜೋಡಿ ದುಡಿಯಲಿಕ್ಕೆ ಕರ್ಕೊಂಡು ಹೋಗಿ ತನ್ನ ಮಗಳು ಮತ್ತೊಬ್ಬರಿಂದ ಮನಗಿಸಿ ರೊಕ್ಕ ಹಣ ಇಸ್ಕೊಂಡು ಬರುವುದಿಲ್ಲವೇನೆ? ಅದು ಗೊತ್ತಿಲ್ಲವೇನೆ ಇಲ್ಲಿನ ಸಮಾಜದಲ್ಲಿ? ನಿನ್ನಂತಾರು ಪ್ರೀತಿ ಮಾಡಲ್ಲ, ಪ್ರೀತಿ ಮಾಡೋ ಹುಡುಗರೇ ಮೋಸ ಮಾಡತ್ತಿರಲ್ಲಿ, ಅದು ಗೊತ್ತಾಗಲ್ಲ ನಿನ್ನ ಜಗತ್ತಿನಲ್ಲಿ.
ಕಂಡವರ ಹೆಣ್ಣಿನಂತೆ ಹಣಕ್ಕಾಗಿ ನನ್ನ ಮೈ ಮಾರಿಕೊಳ್ಳುವಂತ ಹೆಣ್ಣಲ್ಲ ಈ ಸವಿತಾ. ನಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡೋ ನೀನು ನನ್ನ ಮೈಯನ್ನ ಮುಟ್ಟಿದ್ದೆ ಆದ್ರೆ ಆ ಕೆಲಸದಿಂದಲೇ ನಿನ್ನನ್ನ ತೆಗೆದು ಹಾಕಿ ಬಿಡ್ತೀನಿ, ಎಚ್ಚರ.
ಎಚ್ಚರ ಎತ್ತರ ಹೇಳ್ತೀಯ ಹುಚ್ಚು ಹೆಣ್ಣೆ. ನೋಡು, ಅರಮನೆಯಲ್ಲಿರಬೇಕ, ಅರಮನೆಯಲ್ಲಿ ಅಂಬಾರಿ ಸಿಂಹಾಸನ ಕುಳಿತುಕೋಬೇಕಾದ ನೀನು ಈ ಬಡ ಭಿಕಾರಿನ ಮದುವೆಯಾಗಿ ಕಷ್ಟದ ಒಳೆಯಲ್ಲಿ ಯಾಕೆ ಈಸಿದು ಬಾಯಿ ಮಾಡ್ತೀಯ?
ಒಂದು ಹೆಣ್ಣಿನ ಪ್ರೀತಿಗೆ ಬೇಕಾಗಿದ್ದು ಶ್ರೀಮಂತಿಕೆ ಅಲ್ಲ, ಆ ಹುಡುಗ ಹೇಗೆ ಇರಲಿ, ಹೆಣ್ಣಿನ ಮನಸ್ಸಿಗೆ ತೃಪ್ತಿ ಆದ್ರೆ ಸಾಕು. ಅವಳ ಕೂಡ ಸೇರಿ ಕಷ್ಟವೆಂಬ ಹೊಳೆ ಈಜಿ ಸುಖವೆಂಬ ದಡ ಸೇರ್ತಾಳೆ.
ಲೇ ಸವಿತಾ, ಈ ಸುಂದರ ವಾತಾವರಣದಲ್ಲಿ ಸೌಂದರ್ಯ ತುಂಬಿಕೊಂಡು ಸುಮ್ಮನೆ ಮರು ಮಾತನಾಡದೆ ಈ ನನ್ನ ದೇವನ ಸುಖವನ್ನು ಉಣಿಸಬಾ ನನ್ನ ಅರಗಿನಿ.
ಇನ್ನೊಂದು ಸಾರಿ ಇಂಥ ಮಾತುಗಳನ್ನಾಡಿದ್ರೆ ಕ್ಷಣದಲ್ಲಿ ಏನಾಡು ಹೆಮ್ಮಾರಿ ಆಗಬೇಕಾಗತ್ತೆ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಸುಮ್ಮನೆ ಹೊರಟು ಹೋಗಲು ಇವನು ಚಂಡನಲ್ಲ. ನಿನಗೆ ಮರು ಬರು ಬಾಯಿ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ, ನಿನಗೆ ಬಲಾತ್ಕಾರವೇ ಸರಿ.
ಲೇ ಪದ್ಮಾಸನ ಮಗನೇ, ಈ ಸುಂದರವಾದ ಕಾಡಿನಲ್ಲಿ ಒಂದು ಒಂಟಿಯನ್ನು ಸಿಕ್ಕಿದ ಮೇಲೆ ಅವಳ ಮೇಲೆ ನಿನ್ನ ಪೌರುಷ ತೋರಿಸ್ಲಿಕ್ಕೆ ಹೊರಟಿರುವಲ್ಲ, ತೋ ನಿನ್ನ ಜನ್ಮಕ್ಕೆ.
ಲೇ, ಈ ನನ್ನ ಮಂಗಳಕಾರಕ್ಕೆ ಅಡ್ಡಿಯಾದ ಬಡ ಭಿಕಾರಿ ನನ್ನ ಮಗನೇ, ಸುಮ್ಮನೆ ಅವಳನ್ನು ನನಗೊಪ್ಪಿಸಿ ನಿನ್ನ ದೇಹದಲ್ಲಿ ಅಂಗಗಳನ್ನು ಶರಣಾಗತಿಯಾಗಿ ಸುಮ್ಮನೆ ಹೊರಟು ಹೋಗು.
ಲೇ, ಇವಳನ್ನು ಪ್ರೀತಿ ಮಾಡಿ ಮುಂದೆ ಅವಳ ಕೊರಳಿಗೆ ಮೂರು ಗಂಟು ತಾಳಿ ಕಟ್ಟುವ ಗಂಡು ನಾನು. ಲೇ ಶಂಡ, ಈ ಒಂಟಿಯನ್ನು ನಿನ್ನಂತ ಮುಗುರದ ಕೈಯಲ್ಲಿ ಕೊಟ್ಟು ಓಡಿ ಹೋಗುವ ಗಂಡು ನಾನಲ್ಲ, ತಿಳಿದುಕೋ. ಇಲ್ಲಿಂದ ನೀನು ಸುಮ್ಮನೆ ಬಹುದೂರ ಹೊರಟು ಹೋಗು, ಇಲ್ಲವಾದರೆ ಹಾರೋದು ನಿನ್ನ ಪ್ರಾಣ ಪಕ್ಷ.
ಸವಿತಾ, ಇವನು ಬಂದಂತೆ ಬಚವಾದೆ ಅಂತ ತಿಳಿದುಕೊಳ್ಳಬೇಡ. ಮುಂದೆ ನಿನಗೆ ಇದೆ, ನಿನ್ನ ಮುಂದೆ ನಿನ್ನ ಪಾಲಿ ಬಲಾತ್ಕಾರವೇ ಸರಿ.
ಸಾರಿ ಸವಿತಾ, ನಾನು ತಡ ಮಾಡಿ ಬಂದಿದ್ದಕ್ಕೆ ನನ್ನನ್ನು ಕ್ಷಮಿಸಿಬಿಡು.
ಇರ್ಲಿ ಬಿಡು ರವಿ. ರವಿ, ನಿನಗಾಗಿ ನಾನೊಂದು ಗಿಫ್ಟ್ ಕೊಡಬೇಕು ಅನ್ಕೊಂಡಿದ್ದೀನಿ.
ನಾನು ಅಷ್ಟೇ ಸವಿತಾ, ನಿನಗಾಗಿ ಒಂದು ಗಿಫ್ಟ್ ತಂದಿದ್ದೇನೆ.
ಎಲ್ಲಿ ತೋರ್ಸು, ಅದೆಂತ ತಮ್ಮ ಗಿಫ್ಟ್?
ಹಾಗಾದರೆ ನಿನ್ನ ಎರಡೂ ಕಣ್ಣುಗಳನ್ನು ಮುಚ್ಚು ಸವಿತಾ. ಈಗ ಕಣ್ತೆರೆದು ನೋಡು.
ವಾವ್, ಫ್ಯಾಂಟಾಸ್ಟಿಕ್, ಇದು ಬಂಗಾರದ. ಹಾ ರವಿ, ಈಗ ನೀನ್ ಕಣ್ ಮುಚ್ಕೋ, ನಾನು ನಿನಗೆ ಗಿಫ್ಟ್ ಕೊಡ್ತೀನಿ. ರವಿ, ಈಗ ಕಣ್ ತೆರೆದು ನೋಡು.
ಸವಿತಾ, ಇದನ್ನೇಕೆ ತರಲಿಕ್ಕೆ ಹೋದೆ? ನೋಡು ಸವಿತಾ, ನಮ್ಮಿಬ್ಬರ ಪ್ರೀತಿಯ ಬಾಂಧವ್ಯದಲ್ಲಿ ಈ ಹೊಲಸು ಜಾತಿ ನಮ್ಮಿಬ್ಬರನ್ನು ಕಟ್ಟಾಕಬಹುದು. ಏಕೆಂದರೆ ಇದೇ ಜಾತಿಯ ಸಲುವಾಗಿ ನಮ್ಮೂರಿನಲ್ಲಿ ಅನೇಕ ಪ್ರೇಮಿಗಳು ದೂರಾಗಿದ್ದಾರೆ. ಅದಕ್ಕೆ ಹೇಳಿದೆ.
ಬೆಂಕಿ ಹಚ್ಚಬೇಕು ರವಿ ಈ ಜಾತಿಗೆ. ನೋಡ್ ರವಿ, ಈ ನಮ್ಮ ಪ್ರೀತಿಗೆ ಏನಾದ್ರೂ ಆ ಜಾತಿ ಎಂಬ ಎರಡಕ್ಷರ ಅಡ್ಡಿ ಆದ್ರೆ ಆ ಜಾತಿ ಎಂಬ ವಿಷದ ಬಳ್ಳಿಯನ್ನೇ ಕಿತ್ತುಗಿದು ನೀನು ಕೂಡ ಬರ್ತೀನಿ. ನೋಡ್ ರವಿ, ಈ ಪ್ರೀತಿ ಪ್ರೀತಿ ಮಾಡೋ ಪ್ರೇಮಿಗಳಿಗೆ ಜಾತಿ ಎಂಬುದೇ ಇಲ್ಲ.
ಸವಿತಾ, ಯಾಕೆ ಈ ಹಳ್ಳಿಯ ಜನ ಜಾತಿ ಜಾತಿ ಅಂತ ಬಡ್ದಾಡ ಸಾಯ್ತಾರ? ಜಾತಿಗೋಸ್ಕರ ಇವರು ಹೊಡೆದಾಡಿದರೆ ನಮ್ಮಂತ ನೂರಾರು ಪ್ರೇಮಿಗಳು ಬದುಕೋದೇ ಕಷ್ಟ. ಅದಕ್ಕಾಗಿ ಪ್ರೇಮಿಗಳು ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋಗ್ತಾರ. ಈ ಪ್ರೀತಿ ಜಾತಿಗೆ ಹೆದರಿ ಪ್ರೀತಿ ಮಾಡಿದ ಹುಡುಗನನ್ನು ಮರೆತು ಇನ್ನೊಬ್ಬನ ಕೂಡ ಮದುವೆ ಮಾಡಿಕೊಂಡು ಹೋಗಿ ಬಿಡ್ತಾರೆ. ಅದಕ್ಕೆ ನೋಡಿ ಪ್ರೀತಿಸಬೇಕು.
ಇರ್ಲಿ ಬಿಡು ರವಿ, ನಾನು ಬಂದು ತುಂಬಾ ವೇಳೆ ಆಯ್ತು, ನಾನಿನ್ ಹೋಗ್ಬೋದಾ?
ಈಗ ಹೋಗೋ ಸವಿತಾ, ಅಲ್ಲಿ ನೋಡು ಅವೆರಡು ಪಾರಿವಾಳಗಳು. ಸವಿತಾ ಸವಿತಾ ಅಲ್ಲಿ ನೋಡು, ಆ ಸುಂದರವಾದ ಪ್ರಕೃತಿಯಲ್ಲಿ ಅವೆರಡು ಪಾರಿವಾಳಗಳು ಒಂದುಗೂಡಿ ಸಂತೋಷ ಪಡುತ್ತಿರುವಾಗ ನೀ ಹಾಗೆ ಹೋದರೆ ನನ್ನ ಮನಸ್ಸಿಗೆ ಬೇಜಾರಾಗುತ್ತೆ ಅಲ್ವಾ?
ರವಿ, ಈಗ ನಾನೇನ್ ಮಾಡ್ಲಿ?
ಈ ನಿನ್ನ ತುಟಿಯಲ್ಲಿರುವ ಅಮೃತ ಜೇನಿನ ತುಪ್ಪ ನನ್ನ ತುಟಿಗೆ ಒರೆಸಿ ಒಂದು ಪ್ರೇಮಗೀತೆಯನ್ನು ಹಾಡಬಾರದೆ?
ಆಯ್ತು, ನಿನ್ನ ಆಸೆಯಂತೆ ಆಗ್ಲಿ.
ನೀ ಹಿಂದೆ ಬಂದಾಗ ಹೋಚಲುವ ಅಂದಾಗ ಮುತ್ತೊಂದು ತಂದಾಗ ಸೋತೆ ನಾನು. ನೀ ಹಿಂದೆ ಬಂದಾಗ ಹೋಚಲುವ ಅಂದಾಗ ಮುತ್ತೊಂದು ತಂದಾಗ ಸೋತೆ ನಾನು. ಪ್ರೀತಿ ಏನೆಂದು ನಾ ತಿಳಿಯಲಿಲ್ಲ, ನನ್ನ ಮನಸ್ಸನ್ನು ನಾ ಕದಿಯಲಿಲ್ಲ. ನಿನ್ನ ಕಣ್ಣಲ್ಲಿ ನಾನು ಕಾಣೋ ಲೋಕ ಪ್ರತಿ ಜನ್ಮ ಅಲ್ಲ ಮರು ಜನ್ಮ ನನ್ನ ಪ್ರೇಮದೆಲ್ಲದರ ಕಣ್ಣಾಳು.
ನೀ ಹಿಂದೆ ಬಂದಾಗ, ಓ ಚೆಲುವ ಅಂದಾಗ, ಮುತ್ತೊಂದು ತಂದಾಗ ಸೋತೆ ನಾನು. ಉಸಿರು ಉಸಿರೆಲ್ಲ ನಿನ್ನ ಹೆಸರಿಗೂಡಿದೆ, ಬಂಜರ ಬದುಕಿಂದು ಹಸಿ ಹಸಿರು ಆಗಿದೆ. ಎಂದು ನಿನ್ನ ಮರೆತು ಬಾಳುವ ಆಸೆ ನನಗಿಲ್ಲ, ಏನೇ ಆದರೂ ಯಾರ ಮಾತು ಕೇಳ. ಆ ಕಲ್ಲಿರಲಿ ಆ ಮುಳ್ಳಿರಲಿ ನಿನ್ನ ದಾರಿಯಲ್ಲಿ ನಾನು. ನೀ ಹಿಂದೆ ಬಂದಾಗ, ಓ ಚೆಲುವ ಅಂದಾಗ, ಮತ್ತೊಂದು ತಂದಾಗ ಸೋತೆ ನಾನು. ನಿನ್ನ ನೆನಪಲ್ಲಿ ಕ್ಷಣವೊಂದು ಯುಗದಂತೆ ಕಳೆದನು ನಾನೆಲ್ಲಿ. ಲಾ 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 ಲಾ.
ಏನ್ರಿ, ಬೇಗ ನೀವು ಹೊಲಕ್ಕೆ ಹೋಗಿ ಬನ್ನಿ. ನಿಮಗಾಗಿ ನಾನೆಲ್ಲ ಊಟದ ವ್ಯವಸ್ಥೆ ಮಾಡ್ತೀನಿ.
ನಾನು ಹೊಲಕ್ಕೆ ಹೋಗುವ ಮುಂಚೆ ಈ ನಿನ್ನ ಕೋಗಿಲೆ ಕಂಠದಿಂದ ಒಂದು ಹಾಡನ್ನು ಕೇಳುವ ಆಸೆ ಇದೆ. ಒಂದು ಹಾಡನ್ನು ಹಾಡಬಾರದೆ ನನ್ನ ಮುದ್ದಿನ ಹೆಂಡತಿ?
ಆಗ್ಲಿ ರೀ, ನಿಮ್ಮ ಆಸೆಯಂತೆ ಹಾಡಿಕೊಂಡಿವೆ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ತಾಮರಿ ಮೊಗ್ಗಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ, ಈ ಮಗ ಬೇಗ ತಾನೇ ಹೂವಾಯಿತೀಗ. ಜಾಣ ನುಡಿಗಳು ವೀಣೆ ಸ್ವರಗಳು ಕಾಣಿದ ಪ್ರೇಯಸಿ ನಾನು, ಕಾಣಿದ ಪ್ರೇಯಸಿ ನಾನು. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಕೇಳುವರಾರಿಲ್ಲ ಕೇಳುವರಾರಿಲ್ಲ ಒಂಟಿ ಬಾಳಿನಲ್ಲಿ, ದೇವತೆಯಂತೆ ನೀನು ನನ್ನಲ್ಲಿ ಬಂದೆ, ಹೃದಯ ಅರಳಿತು ಮನಸ್ಸು ಕುಣಿಯಿತು ಈ ಸವಿ ಮಾತನ್ನು ಕೇಳಿ, ಈ ಸವಿ ಮಾತನ್ನು ಕೇಳಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ಲ ಲ ಲ ಲ ಲ ಲ ಲ ಆ.
ಅಮ್ಮ ರಾಜೇಶ್ವರಿ, ಈ ಬಡವರನ್ನು ಕಂಡರೆ ಆ ಮಾರುತೇಶ್ವರ ನಮ್ಮನ್ನು ಈಗೇಕೆ ಪರಿಪರಿಯಾಗಿ ಕಾಡುತ್ತಾನೆ ಎಂಬುದು ನನಗೆ ಒಂದು ತಿಳಿತಾ ಇಲ್ಲಮ್ಮ, ಒಂದು ತಿಳಿಯದಾಗಿದೆ. ಆ ಗೌಡ, ಆ ಶ್ರೀಮಂತ ರಾವ್ ಬಹದ್ದೂರ ಈ ಹತ್ತೂರಿನ ಒಡೆಯ ಎಂದು ಮೆರೆಯಕತ್ತಾನೆ. ಈ ಬಡ ಜನರನ್ನು ಹೊರಡಿ ಸಹ ನೋಡದಾಗಿದೆ ಅಮ್ಮ, ನೋಡಲಾರದಾಗಿದೆ.
ಮಾವ, ಸಮಾಧಾನ ಮಾಡಿಕೊಳ್ಳಿ ಮಾವ, ಸಮಾಧಾನ ಮಾಡಿಕೊಳ್ಳಿ.
ಹೇಗೆ ಸಮಾಧಾನ ಮಾಡಿಕೊಳ್ಳಲಮ್ಮ ರಾಜೇಶ್ವರಿ, ಹೇಗೆ ಸಮಾಧಾನ ಮಾಡಿಕೊಳ್ಳಲಿ? ಈ ವರ್ಷ ಈ ವರ್ಷ ಮಳೆ ಇಲ್ಲ, ಬೆಳೆ ಇಲ್ಲ. ಬಡ ಜನರಿಗೆ ತಿನ್ನಲು ಹೊಟ್ಟೆಗೆ ಅನ್ನವಿಲ್ಲದೆ ವಿಲಿ ವಿಲಿ ಒದ್ದಾಡುತ್ತಿದ್ದರಬ್ಬ, ವಿಲಿ ವಿಲಿ ಒದ್ದಾಡು. ಅವರ ಕಷ್ಟ ನೋವುಗಳನ್ನು ನೋಡಿದರೆ ನನ್ನ ಹೊಟ್ಟೆಯಲ್ಲಿರುವ ಕರಳುಗಳು ಕೆತ್ತು ಬರುವಂತಾಗುತ್ತಿದೆ ಅಮ್ಮ, ಕೆತ್ತು ಬರುವಂತಾಗುತ್ತಿದೆ.
ಮಾವ,
ಏನು ಮಾಡಲಿ ಹೇಳಮ್ಮ ರಾಜೇಶ್ವರಿ, ಏನು ಮಾಡಲಿ ಹೇಳು?
ಇದೇನು ಮಾವ, ಹಿರಿಯರಾದ ನೀವೇ ಈ ರೀತಿ ಅತ್ತು ಕರೆದರೆ ಸಣ್ಣವರಾದ ನಮ್ಮ ಪಾಡೇನು ಹೇಳಿ ಮಾವ, ನಮ್ಮ ಗತಿ ಏನು?
ಅಮ್ಮ ರಾಜೇಶ್ವರಿ, ನನ್ನ ತಮ್ಮನಿಗೊಂದು ದವಾಖಾನೆ ಕಟ್ಟಿಸಿಕೊಡುತ್ತೇನೆಂದು ಮಾತು ಕೊಟ್ಟಿದ್ದೆ. ಆ ಮಾತು ನಿನಗೆ ನೆನಪಿದೆ ತಾನೆ?
ಹೌದು ಮಾವ, ನನಗ್ ನೆನಪಿದೆ.
ಹೋ, ಈ ವರ್ಷ ಈ ವರ್ಷ ನನ್ನ ಭೂಮಿಯಲ್ಲಿ ಒಳ್ಳೆಯ ಬೆಲೆ ಬೆಳೆ ಬಂದರೆ ದವಾಖಾನೆ ಕಟ್ಟಿಸಬೇಕೆಂದು ಮಾಡಿದ್ದೆ. ಆದರೆ ಆ ಮಳೆರಾಯ, ಆ ನನ್ನಪ್ಪ ಮಳೆರಾಯ ಕೈ ಕೊಟ್ಟ ನಂತರ ಹೊಲದಲ್ಲಿರುವ ಬೆಳೆಯೆಲ್ಲ ನಾಶವಾಗಿ ಹೋಗಿದೆ ಅಮ್ಮ, ನಾಶವಾಗಿ. ದವಾಖಾನೆ ಕಟ್ಟಿಸಬೇಕೆಂದರೆ ನನ್ನ ಹತ್ತಿರ ಒಂದು ಬಿಡಿಗಾಸು ಸಹ ಇಲ್ಲಪ್ಪ, ಬಿಡಿಗಾಸು. ಯಾರ ಹತ್ತಿರ ಹೋಗಿ ಹಣ ಕೇಳಬೇಕು ಎನ್ನುವುದು ನನಗೆ ತಿಳಿಯದಾಗಿದೆಯಮ್ಮ ರಾಜೇಶ್ವರಿ, ತಿಳಿಯದಾಗಿದೆಯಮ್ಮ.
ಮಾವ, ನೀವೇಕೆ ಆ ಯೋಚನೆ ಮಾಡ್ತಾ ಇದ್ರ? ಮುಂದೆ ನೋಡಿಕೊಳ್ಳೋಣ ಬನ್ನಿ.
ಅಣ್ಣ, ಅತ್ತಿಗೆ, ನನಗೆ ಡಾಕ್ಟರ್ ಟ್ರೈನಿಂಗ್ ಅಂತ ಬೆಂಗಳೂರಿಗೆ ಹೋಗ್ಬೇಕು. ನೋಡಿ, ಆರ್ಡರ್ ಕಳಿಸಿದ್ದಾರೆ.
ತಮ್ಮ ರವಿ, ತುಂಬಾ ಸಂತೋಷ ತಮ್ಮ, ತುಂಬಾ ಸಂತೋಷ. ಹಾ, ಇರಲಿ, ನೀನು ಟ್ರೈನಿಂಗ್ ಆತ ಯಾವಾಗ ಹೋಗ್ಬೇಕಪ್ಪ?
ಅಣ್ಣ, ಇದೇ ತಿಂಗಳು ಮೇ ಹದಿನೈದರಂದು ಹೋಗಬೇಕು ಅಣ್ಣ.
ಮೈದುನ, ಈ ನಿನ್ನ ಮಾತನ್ನು ಕೇಳಿ ನನಗೆ ತುಂಬಾನೇ ಸಂತೋಷವಾಯ್ತಪ್ಪ. ಬಾರಪ್ಪ ಒಳಗಡೆ ಊಟ ಮಾಡುವೆ ಅಂತೆ.
ಆಯ್ತು ಅತ್ತಿಗೆ. ಅಣ್ಣ, ನಾನು ಡಾಕ್ಟರ್ ಆದ ಮೇಲೆ ನನಗೆ ಒಂದು ದವಾಖಾನೆ ಕಟ್ಟಿಸಿ ಕೊಡ್ತೇನಂತ ಹೇಳಿದ್ದೆ, ನೆನಪಿದೆ ತಾನೇ?
ಹ್ಮ್. ನೆನಪಿದೆಯಪ್ಪ ತಮ್ಮ, ಚೆನ್ನಾಗಿ ನೆನಪಿದೆ. ನೋಡಪ್ಪ, ನೀನು ಒಂದು ವರ್ಷ ಟ್ರೈನಿಂಗ್ ಮುಗಿಸಿ ಬರೋದ್ರೊಳಗಾಗಿ ಇದ ಊರಾಗ ಒಂದು ದೊಡ್ಡ ದವಾಖಾನೆ ಕಟ್ಟಿಸಿ ರವಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಚಿಕ್ಕ ಮಕ್ಕಳು ತಜ್ಞರು M B B S M A ಅಂತ ದೊಡ್ಡದೊಂದು ಬೋರ್ಡ್ ಹಾಕಿಬಿಟ್ಟಿರ್ತೀನಪ್ಪ. ಅವಾಗಾರ ನಿನ್ನ ಮನಸ್ಸಿಗೆ ಸಮಾಧಾನ ತಾನೆ?
ಆಯ್ತಣ್ಣ. ಅತ್ತಿಗೆ, ನಡೆಯಿರಿ, ಊಟ ಮಾಡೋಣ.
ಬಾರಪ್ಪ ಒಳಗಡೆ.
ಅಣ್ಣ, ನೀನು ಬಾ, ಒಟ್ಟಿಗೆ ಮಾಡೋಣ.
ಹಾ, ನಾನು ಆಮೇಲೆ ಬರ್ತೀನಪ್ಪ, ನೀವು ಮೊದಲು ಊಟ ಮಾಡಿ ನಡಿ.
ನಡೆ ಮೈದುನ.
ಈ ಆರ್ಡರ್ ಕಾಪಿ ಕಿಶ ಹಾಕೊಳಪ್ಪ. ಅಯ್ಯೋ ದೇವರೇ, ನನ್ನ ತಮ್ಮ ನನ್ನ ತಮ್ಮ ಇಂಟರ್ವ್ಯೂಗಂತ ಬಂದರೆ ಎಲ್ಲಿಂದ ಹಣ ತಂದು ಕೊಡಬೇಕು? ನನ್ನ ಹತ್ತಿರ ಒಂದು ಬಿಡಿಗಾಸು ಸಹ ಇಲ್ಲ. ಹೇಗೆ ಮಾಡಲಿ, ಏನು ಮಾಡಬೇಕೆನ್ನುವುದು ಒಂದು ತಿಳಿತಾಗಿದೆ. ಹೌದು, ಆ ಶ್ರೀಮಂತ ರಾವ್ ಬಹದ್ದೂರ್ ಹತ್ತಿರ ಹೋಗಿ ಹಣದ ವ್ಯವಸ್ಥೆ ಮಾಡಲೇಬೇಕು. ಇಲ್ಲ ಇಲ್ಲ, ನನ್ನ ತಮ್ಮ ನನ್ನ ತಮ್ಮ ಪರಶುರಾಮನಿಗೂ ಅವನಿಗೂ ಮೊದಲಿಂದಲೂ ತಿಳಿದಾಟ ನಾನು ಅವನ ಹತ್ತಿರ ಹೋಗಿ ಹಣ ಕೇಳಿದರೆ ಕೊಡಬಹುದೇ? ಏನೇ ಆಗಲಿ, ಅವನ ಕೈ ಕಾಲು ಹಿಡಿದಾದರೂ ನಾನು ಹಣದ ವ್ಯವಸ್ಥೆ ಮಾಡಲೇಬೇಕು. ಹೌದು, ಹಾಗೆ ಆಗಲಿ. ಅಲ್ಲಿಯವರೆಗೂ ಹೋಗಿ ವಿಚಾರ ಮಾಡಿ ಬಂದರಾಯ್ತು.